ಇಂಡಿಯನ್ ಇನ್ಸ್ಟಿಟ್ಯೂಟ್ಸ್ ಆಫ್ ಮ್ಯಾನೇಜ್ಮೆಂಟ್ನಿಂದ ಬೆಂಗಳೂರಿನಲ್ಲಿಂದು ಡಿಫೆನ್ಸ್ ಕೋರ್ಸ್ 3ನೇ ತಂಡದ ನಿರ್ಗಮಿತ ವಿದ್ಯಾರ್ಥಿಗಳಿಗೆ ಲಕ್ಷ್ಯ 2024 ಸಮಾರೋಪ ಸಮಾರಂಭ ಆಯೋಜಿಸಲಾಗಿತ್ತು. ವೈವಿಧ್ಯತೆ ಮತ್ತು ಕೆಲಸದ ಭವಿಷ್ಯ ಎಂಬ ಧ್ಯೇಯವಾಕ್ಯದೊಂದಿಗೆ ರಕ್ಷಣಾ ಅಧಿಕಾರಿಗಳು ಮತ್ತು ಉದ್ಯಮ ವಲಯದ ಪ್ರಮುಖರ ನಡುವಿನ ಸಂವಹನ, ಸಹಯೋಗ ಉತ್ತೇಜಿಸುವ ಉದ್ದೇಶದೊಂದಿಗೆ ಕಾರ್ಯಕ್ರಮ ನಡೆಯಿತು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನ ನಿರ್ದೇಶಕ ರಿಶಿಕೇತ್ ಟಿ ಕೃಷ್ಣನ್, DGR ಮತ್ತು IHQನ ಬ್ರಿಗೇಡಿಯರ್ ರೋಹಿತ್ ಮೆಹ್ತಾ, ವಿವಿಧ ಕ್ಷೇತ್ರಗಳ ಹಿರಿಯ ಅಧಿಕಾರಿಗಳಾದ ಪಿಡಿ ಬೋಸ್, ಡೆಬೋಲಿನಾ ದತ್ತ, ಪದ್ಮಿನಿ ಶ್ರೀನಿವಾಸನ್, 50ಕ್ಕೂ ಹೆಚ್ಚು ಪರಿವರ್ತನಾ ಅನುಭವಿ ರಕ್ಷಣಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಲಕ್ಷ್ಯ 2024 ಕಾರ್ಯಕ್ರಮದಲ್ಲಿ ಹೊಸತನ ಉತ್ತೇಜಿಸಲು, ಸಾಂಸ್ಥಿಕ ಸಂಸ್ಕೃತಿ ಹೆಚ್ಚಿಸಲು, ನೂತನ ಹಾಗೂ ಹೊಸ ಸವಾಲುಗಳಿಗೆ ಸಿದ್ಧತೆ ನಡೆಸುವ ಅಗತ್ಯ ಕಾರ್ಯತಂತ್ರ ಹಾಗೂ ವಿಧಾನಗಳನ್ನು ಅಭಿವೃದ್ಧಿಪಡಿಸುವ ಕುರಿತು ಚರ್ಚೆ ನಡೆಸಲಾಯಿತು.
ESG, which is environment, social and governance, which is something that
ಬಳಿಕ ರಿಷಿಕೇತ್ ಟಿ ಕೃಷ್ಣನ್, ಭವಿಷ್ಯದ ಪ್ರಜೆಗಳಾದ ವಿದ್ಯಾರ್ಥಿಗಳು ಕರ್ತವ್ಯದಲ್ಲಿ ಸದಾ ಎಚ್ಚರದಿಂದ ಇರುವುದು ಹಾಗೂ ಮುಂದಿನ ಯೋಜನೆಗಳ ಕುರಿತು ಸೂಕ್ತ ನಿರ್ಧಾರ ಕೈಗೊಳ್ಳುವುದು ಅತ್ಯಗತ್ಯ ಎಂದರು.
go back and take a look at them, because I suspect that in whatever domain you work, these three elements will keep popping up.
Leans towards you. I say again, never
brigadier Rohit Mehta, ಮೊದಲ ಸಲ ಹೊರಹೊಮ್ಮುವ ಪ್ರತಿಭೆಗಳಿಗೆ ಪ್ರತಿನಿತ್ಯ ಹೊಸ ಸವಾಲುಗಳು ಎದುರಾಗುತ್ತವೆ. ಯಾವುದಕ್ಕೂ ಎದೆಗುಂದದೆ ಉತ್ತಮ ದಿನದ ಭರವಸೆಯಿಂದ ಕೆಲಸ ಮಾಡುವಂತೆ ಸಲಹೆ ನೀಡಿದರು.
lean against a woman who's leaning away from you. And third and the most important part, never, never, ever indulge in an after dinner speech.